ನಮಸ್ತೆ ಗೆಳೆಯರೆ. ನೋಡಿ, ಇವತ್ತು ಇನ್ನೊಂದು ಕಥೆ. ನಾವು ನೋಡಿ, ಸರ್ವೇ ಜನಾಃ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು ಎನ್ನುವಂಥ ಒಂದು ಮಾತನ್ನ ನಾವು ಕೇಳ್ತಾ ಇದ್ದೇವೆ. ಇದು ಸನಾತನ ಧರ್ಮದ ಒಂದು ಅತ್ಯಂತ ಪ್ರಾಚೀನವಾದಂತಹ ಒಂದು ಮಾತು. ನಮ್ಮ ಋಷಿಮುನಿಗಳೆಲ್ಲರೂ ಕೂಡ ಮಾಡ್ತಾ ಇದ್ದದ್ದು ಹೀಗೆ ತಪಸ್ಸು ಅಥವಾ ಜಪ ತಪ ಅನುಷ್ಠಾನ ಇವೆಲ್ಲ ಲೋಕಕ್ಕೆಲ್ಲ ಮಂಗಳವಾಗಲಿ, ಎಲ್ರಿಗೂ ಒಳ್ಳೆಯದಾಗಲಿ ಎನ್ನುವಂಥ ಒಂದು ದೃಷ್ಟಿಕೋನದಿಂದ ಅವರೆಲ್ಲ ಒಂದು ಜಪ ತಪ ಅನುಷ್ಠಾನವನ್ನು ಮಾಡ್ತಾ ಇದ್ರು ಅಂತ ಹೇಳಿ ನಾವು ಪುರಾಣದ ಕಥೆಗಳಲ್ಲಿ ಕೇಳ್ತೇವೆ. ಈ ಒಂದು ಮಾತಿನ ಬಗ್ಗೆ ಒಂದು ಜಿಜ್ಞಾಸೆಯನ್ನ ನಾವು ಒಂದು ಕಥೆಯ ಮೂಲಕ ತಿಳ್ಕೊಳ್ಳೋದು. ಗುರು ಮತ್ತು ಶಿಷ್ಯ ಇಬ್ಬರು ಒಟ್ಟಿಗೆ ಯಾವುದೋ ಒಂದು ಕೆಲಸದ ಕಾರಣದಿಂದಾಗಿ ನಡ್ಕೊಂಡು ಹೋಗ್ತಾ ಇದ್ದಾವಾಗ ಈ ಗುರು ಶಿಷ್ಯನಿಗೆ ವಿದ್ಯೋಪದೇಶವನ್ನು ಮಾಡ್ತಾ ಇರ್ತಾನೆ. ಅಂಥ ಸಂದರ್ಭದಲ್ಲಿ ಶಿಷ್ಯನಿಗೆ ಹಠಾತ್ತಾಗಿ ಒಂದು ಪ್ರಶ್ನೆ ಮೂಡ್ತದೆ. ಏನು ಅಂತಂದ್ರೆ, ಗುರುಗಳೇ, ನಾವು ಸರ್ವೇ ಜನಾಃ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು ಎನ್ನುವಂತಹ ಒಂದು ಮಾತನ್ನ ಹೇಳ್ತೀವಲ್ಲ, ಇದರಿಂದ ಈ ಪ್ರಪಂಚದಲ್ಲಿ ಇರ್ತಕ್ಕಂತಹ ದುಷ್ಟರಿಗೂ ಒಳ್ಳೇದಾಗಲಿ ಅಂತ ಹೇಳಿ ನಾವು ಹೇಳಿದಾಗೆ ಆಗೋದಿಲ್ವೇ? ಇದು ಎಷ್ಟು ನ್ಯಾಯ, ಇದು ಎಷ್ಟು ಸರಿ ಅಂತ ಹೇಳಿ ಶಿಷ್ಯ ಗುರುವಿನಲ್ಲಿ ಕೇಳ್ತಾರೆ. ಆಯ್ತು, ಇದಕ್ಕೆ ಉತ್ತರವನ್ನು ಕೊಡ್ತೇನೆ ಅಂತ ಹೇಳಿಬಿಟ್ಟು ಇವರು ಹಾಗೆ ಮುಂದೆ ನಡೀತಾ ಹೋಗ್ತಾರೆ. ನಡೀತಾ ಹೋದವಾಗ ಸಂಜೆ ಆಗ್ತದೆ, ರಾತ್ರಿ ಆಗಿಬಿಡ್ತದೆ. ಈ ಗುರುಗಳ ಹತ್ರ ಕೆಲವೊಂದಷ್ಟು ಮುತ್ತು ರತ್ನ ಹವಳಗಳ ಒಂದು ಸಣ್ಣ ಪೊಟ್ಟಣ ಇರ್ತದೆ. ಅವರೇನ್ ಮಾಡ್ತಾರೆ, ಕತ್ತಲೆಯಲ್ಲಿ ಅದನ್ನ ಕೆಳಗಡೆ ಬೀಳಿಸ್ಕೊಳ್ತಾರೆ. ಆವಾಗ ಏನಾಗುತ್ತೆ, ಶಿಷ್ಯ ಗುರು ಇಬ್ಬರು ಕೂಡ ಒಟ್ಟಿಗೆ ಆ ಮುತ್ತುರತ್ನ ಹವಳಗಳನ್ನ ಒಟ್ಟು ಹಾಕೊಳ್ತಾರೆ. ಒಟ್ಟು ಹಾಕೊಳ್ಳುವಾಗ ಮಣ್ಣು ಕಲ್ಲು ಸಮೇತ ಅದನ್ನ ಶಿಷ್ಯ ಜೋಳಿಗೆಗೆ ತುಂಬಿಸ್ಕೊಳ್ತಾರೆ. ಆವಾಗ ಗುರುಗಳು ಕೇಳ್ತಾರೆ, ಅಲ್ಲಯ್ಯ, ಮುತ್ತುರತ್ನ ಹವಳ ಮಾತ್ರ ಹಾಕೋಬೇಕಿತ್ತಲ್ಲ, ನೀನು ಅಲ್ಲಿದ್ದು ಕಲ್ಲು ಮಣ್ಣು ಎಲ್ಲ ಜೋಳಿಗೆ ತುಂಬಿಸ್ಕೊಂಡಿಲ್ಲ ಅಂತ ಕೇಳ್ತಾರೆ. ಆವಾಗ ಶಿಷ್ಯ ಹೇಳ್ತಾನೆ, ಹೌದು ಗುರುಗಳೇ, ಈ ರಾತ್ರಿಗೆ ಎಲ್ಲಿ ಕಾಣುತ್ತೆ, ಅದಕ್ಕೋಸ್ಕರ ಈಗ ಇದ್ದದ್ದೆಲ್ಲ ಹಾಕ್ಬಿಟ್ಟು ಆಮೇಲೆ ಬೆಳಕು ಹರಿದ ಮೇಲೆ ಯಾವುದು ನಮ್ಮ ಆಭರಣಗಳು ಯಾವುದು ಅಲ್ಲ ಅನ್ನೋದನ್ನ ವಿಘಟನೆ ಮಾಡಿ ಮತ್ತೆ ಅದನ್ನು ನೋಡ್ಬೋದಲ್ವಾ ಅಂತ ಹೇಳ್ತಾರೆ. ನೋಡು, ಇದೇ ವಿಚಾರ ಲೋಕ ಸಮಸ್ತ ಸುಖಿನೋ ಭವಂತು ಅಥವಾ ಸರ್ವೇ ಜನ ಸುಖಿನೋ ಭವಂತು ಎನ್ನುವಂತಹ ಮಾತಲ್ಲಿರುವಂಥದ್ದು. ನಮ್ಗೆ ಏನ್ ಗೊತ್ತು, ಯಾರು ಸಜ್ಜನ, ಯಾರು ದುರ್ಜನ, ಯಾರು ಒಳ್ಳೆಯವರು, ಯಾರು ಕೆಟ್ಟವರು, ಯಾರು ಇದು ಯಾರು ದುಷ್ಟ ಅಂತ ನಮ್ಗೆ ಹೆಂಗ್ ಗೊತ್ತಾಗ್ಬೇಕು? ನಮ್ಮ ನಮ್ಮ ಅನುಭವಕ್ಕೆ, ಈ ಲೋಕದ ಅನುಭವಕ್ಕೆ ಬಂದ ಮೇಲೆ ತಾನೇ ಅದು ಗೊತ್ತಾಗೋದು. ಅಲ್ಲಿವರೆಗೆ ನಾವು ಎಲ್ರಿಗೂ ಒಳ್ಳೇದಾಗಲಿ, ಎಲ್ಲರೂ ಒಳ್ಳೆಯ ರೀತಿಯಲ್ಲಿ ಜೀವನ ಮಾಡಲಿ, ಸರ್ವೇ ಜನಾಃ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು ಎನ್ನುವುದನ್ನೇ ಹೇಳಬೇಕು ಅಂತ ಹೇಳಿ ಗುರುಗಳು ಶಿಷ್ಯನಿಗೆ ಹೇಳ್ತಾರೆ. ಇದು ಇವತ್ತಿನ ಕಥೆ. ನಾನು ಕಟೀಲು ಸಿತ್ಲ ರಂಗನಾಥರಾವ್. ವಂದನೆಗಳು ಗೆಳೆಯರೆ.